ಸದ್ಯಕ್ಕೆ ಲೋಡಿಂಗ್ ಪಾಯಿಂಟ್ಗೆ ಬಂದಾಯ್ತು. ಯಾವ ಥರ ಐತೆ ಅಂದರೆ ರೋಡು ನ್ಯಾಷನ್. 10:42. Welcome back ಆಯ್ತು. ಸದ್ಯಕ್ಕೆ ನಿನ್ನೆ ನೀವು ನೋಡ್ದಂಗೆ ಜರ್ಸಿಲಿದ್ದು, ನಿನ್ನೆ ಖಾಲಿ ಮಾಡ್ಕೊಂಡು ನೈಟ್ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಈಗ ಲೋಡಿಗೆ ಬಂದಿದ್ದೀವಿ. ಸದ್ಯಕ್ಕೆ ಈಗ ಲೋಡ್ ಮಾಡಿಸ್ತಾ ಇದ್ದೀವಿ. ಇಲ್ಲಿಂದ ಹಾಸನಿಗೆ ಲೋಡು, ಬಟ್ಟೆ ಲೋಡ್ ಮಾಡ್ತಿದ್ದೀವಿ. ಸದ್ಯಕ್ಕೆ ಕಾರಿಗೆ ಸೀಟ್ ಕವರ್ಗೆಲ್ಲ ಬರುತ್ತಲ್ಲ ಬಟ್ಟೆ, ಆ ಲೋಡ್ ಮಾಡ್ತಿದ್ದೀವಿ. ಸದ್ಯಕ್ಕೆ ನಮ್ಮ ಮಚ್ಚ ಒಳಗಡೆ ಮಲಗಿಯವನೆ. ಈಗ ಬಂದು ಇಲ್ಲಿ ಹಾಕಿದ್ದೀವಿ. 2 ಅವರ್ ಆಯ್ತು ಬಂದು ಇಲ್ಲಿಗೆ. ಇವಾಗ ಲೋಡ್ ಮಾಡೋಕ್ಕೆ ಶುರು ಮಾಡ್ತಾವ್ರೆ ನೋಡಿ. ಇದೇ ಅಂಗಡಿ ಇಲ್ಲೇ ನಾಮಕಲ್ಲಲ್ಲಿದ್ದೀವಿ ಸದ್ಯಕ್ಕೆ. ಈಗ ಬಂದು ಗಾಡಿಗೆ ನಾಮಕಲ್ಲಲ್ಲಿ ಲೋಡ್ ಮಾಡಿಸ್ತಾ ಇದ್ದೀವಿ. ಇಲ್ಲಿಂದ ಲೋಡ್ ಮಾಡ್ಕೊಂಡು ಮತ್ತೆ 30 ಕಿಲೋಮೀಟ್ರ್ ಮುಂದೆ ಹೋಗಿ ಮತ್ತೆ ಲೋಡ್ ಮಾಡ್ಕೋಬೇಕು. ಸದ್ಯಕ್ಕೆ ಮುಂದೆ ಹೋಗಿ ಇನ್ನೂ ಹಾಕಬೇಕು. 30 ಕಿಲೋಮೀಟ್ರ್ ಮುಂದೆ ಹೋಗಿ ಅಲ್ಲಿ ಎಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ. ಇದು ಹಾಸನ್ಗೆ. ನಾಳೆ ಸಂಜೆ ಹೊತ್ತಿಗೆ, ನೈಟ್ ಹೊತ್ತಿಗೆ ಹೋಗ್ತೀವಿ ಹಾಸನ್ನು. ಎಲ್ಲಿರೋ ನಾಳೆನೇ ಖಾಲಿ ಮಾಡೋದು ಲೋಡ. ನೋಡೋಣ ಬನ್ನಿ. ಸದ್ಯಕ್ಕೆ ಎಲ್ಲನೂ ಲೋಡ್ ಮಾಡ್ತವ್ರೆ. ಹೋ, ನನ್ನ ಕರೆದಂಗರು ಬಾ ಹಾಕ ಅಂದ್ಬಿಟ್ಟು ನಾವು ಬಂದಿರೋದು ಡ್ರೈವರ್ ಕೆಲಸಕ್ಕೆ. ನಾವೇ ಹಾಕಬೇಕಾ ಬಂದು ಇಲ್ಲೆಲ್ಲ? ಏನಿದು? ಸದ್ಯಕ್ಕೆ ಎಲ್ಲನೂ ಹಾಕ್ತವ್ರೆ ಮೂಟೆ ಕಟ್ಟಿ. ಸದ್ಯಕ್ಕೆ ನಮ್ಮ ಕಂದ ಇಲ್ಲಿ ಮನ್ಗಿದೆ. ಒಟ್ಟು ಮೂರು ಮೂರು ಹಾಕ್ತವ್ರೆ, ಎಷ್ಟೆಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಇಲ್ಲೆಲ್ಲ ಇಸ್ಕೊಂಬಂದು ಆಯಿತು. ಇಲ್ಲಿಂದ ಏನಿದ್ರೆ ಬಿಡೋದೆ ಈಗೆಲ್ಲ
ಈ ರೋಡು.
ಈಗೇನಿದ್ರು ಇಲ್ಲಿಂದ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಪಾಯಿಂಟಲ್ಲಿ ಹಾಕಂದು ಹಾಕ ಟರ್ಪಲ್ ಹೊಡ್ಕೊಂಡು ಹೋಯ್ತಾ ಇರೋದೆ. ಬರೀ ಅವೇ ಅಲ್ವಾ ಎಂದ? ಬರೀ ಬಟ್ಟೆವೇ ಎಲ್ಲ.
ಇವ್ರು ಹುಲ್ಲಿನ ರೋಡ್ ಇದ್ದಂಗ ಅಪ್ಪು.
ಕರೆಕ್ಟಾಗಿ ಹೇಳಿದೀಯ. ಇದ್ಯಾವ ಥರ ರೋಡು?
ಬಟ್ಟೆ ಹಾಕಾಗಿಲ್ಲ.
ಅಷ್ಟೇ, ಏನು ಮಾಡಿಲ್ಲ. ಯಾಕೆ ಮಾಡ್ತಾರೆ? ಅದಕ್ಕೆ ಈಗ ಊಟಕ್ಕೆ ಬಂದಿದ್ದೀವಿ ನೋಡಿ. ನಾವೊಂದೇನು ಅಂದರೆ ಆಪಲ್ ತಿಂತ ಅನ್ಸಿದ್ಯಾ. ನಮ್ಮದು ಆಮ್ಲೆಟು, ಚಿಕನ್ ರೈಸ್ ಹೇಳಿದ್ದೀವಿ, ಬರುತ್ತೆ.
ಸದ್ಯಕ್ಕೆ ಹೋಗಿ ಊಟ ಗೀಟ ಮಾಡ್ತಾ ಬರೋಕ್ ಹೋಯ್ದು. ಏನು ವಿಷಯ ಅಂದ್ರೆ, ಇಲ್ಲ ಡೋರ್ ಕೂತಿಲ್ಲ. ಮಳೆ ಬಂತು ಹೆಂಗ್ ಮಾಡ್ತು ಅಂದ್ರೆ, ಸದ್ಯಕ್ಕೆ ಐಟಮ್ ಗೀಟಮ್ ಏನು ನೆಂದಿಲ್ಲ, ಒಂಚೂರು ನೆಂದಿಲ್ಲ, ಎದ್ರಂಗಿಲ್ಲ. ಇಲ್ಲಿಂದ ಬಿಡುವ ಬನ್ನಿ. ಮಳೆ ಬರಂಗೆ ಐತಿಲ್ಲ. ಅವನ ಅದ್ ಯಾವ ಬೈಲಳಿನ ಕಾರಣ ಮಳೆ ಬತ್ತಿತ್ತೆ ಅಂತ ತಾಯಿ ಕೊಟ್ನ ಚೇಂಜಾ. ಹಾ, ಸದ್ಯಕ್ಕೆ ಲೋಡಿಂಗ್ ಪಾಯಿಂಟ್ಗೆ ಬಂದಾಯ್ತು. ಯಾವ ಥರ ಐತೆ ಅಂದ್ರೆ ರೋಡು ನ್ಯಾಷನಲ್ ಹೈವೇ.
ಲೌಡೆ ನ್ಯಾಷನಲ್ ಹೈವೇ ಅಲ್ಲ, ಫಾರ್ ನ್ಯಾಷನಲ್ ಹೈವೇ ಅಂತ ಇದು.
ಮತ್ತೆ ಹೌದಾ, ನೀವೇ ನಾಮಕರಣ ಮಾಡಿದ್ದು? ಹೌದಾ ಸಾರ್? ಹೇಳೇ ಇಲ್ವಲ್ಲ ಸಾರ್ ನೀವು ಮಾಡಿದ್ದೀನಿ ಅಂತ. ಗೂಗಲ್ ಅಕ್ಕ ಗೂಗಲ್ ಅಕ್ಕ ಯಾರು ನಂಬಿದ್ರೆ ಗೂಗಲ್ ಮಾತ್ರ ನಂಬೋದು. ಏನಂತೀರಾ
ರೂಲ್ಸ್ ಆದ್ಮೇಲೆ ಗೊಜ್ಜು ಅಂತ.
ಅಷ್ಟೇ. ಏನೇನೋ ಮಾತಾಡ್ತೀಯ ಅಲ್ಲಿ, ಏನೋ ಗೊಜ್ಜು ಅಂತೀಯಲ್ಲೋ, ತಮಿಳ್ನಾಡಿಗೆ ಬಂದು ಕೊಡ್ಸೋಕೆ ಇಲ್ವಲ್ಲೋ. How waste ಮಾಡಿ.
ತಮಿಳ್ನಾಡಲ್ಲಿ ಗೊಜ್ಜು ಸಿಗೋದು ಗೊತ್ತಿಲ್ಲವ ತಮ್ಮಿ?
ಹೌದಾ ತಂದಿ? ಯಾವ ಗೇಟ ಬಾಕ್ಲಕ್ಕನ್ ಸತ್ತವರಲ್ಲ ಮುಂದೆ ಉಂಟಾ ತೊರಡೋ ಕಟ್ ಮಾಡೋ ಗಾಡಿಯಾ? ಹಿಂಗಿದೆ ನಮ್ಮ ರೋಡು.
ಯಾಕ್ರಿ ನೋಡ್ಲಾ?
ಹಾಂ, ಹೊಯ್ ಹೆಂಗೈತೆ ಮಚ್ಚ ಟ್ಯಾಕ್ಟ್ರಿ? ಧೂಮಾಕನ ನಮ್ಮ ಎಲ್ಲರಿಗೂ ತೋರಿಸ್ಬೇಕು ಮಚ್ಚ ಟ್ಯಾಕ್ಟ್ರಿನ. ತೋರಿಸ್ಲಿಲ್ಲ, ನೆಕ್ಸ್ಟ್ ಟೈಮ್ ತೋರಿಸ್. ಎಲ್ಲೆಲ್ಲಿ ಕಳಿಸ್ತಾರೋ ಶಿವನೇ. ಮೊದಲು 5X ಹಾಕಿರಲಿಲ್ಲ ಗುರುವೆ. ಇಲ್ಲೇ ವಾಚ್ಮ್ಯಾನ್ ಯಾವುದಂತೆ?
ಟಾರ್ಪಲ್ ಕಣೋ.
ಸದ್ಯಕ್ಕೆ ಇಲ್ಲಿ ಬಂದಿದ್ದೀವಿ ಬಂದಿದ್ದೀವಿ ಬಂದಿದ್ದೀವಿ. ಇವೇ ಐಟಮ್ ಟಾರ್ಪಲ್. ಇಲ್ಲ ಇಲ್ಲ ಮಚ್ಚ ತೆಗೇನು ನಮ್ಮ ಟಾರ್ಪಲ್ಲ. ಆ ಟ್ಯಾಕ್ಟ್ರಿ ಹೆಂಗೈತೆ ಅಂತ ಈಗ ತೋರಿಸ್ತೀನಿ.
ಸದ್ಯಕ್ಕೆ ಈಗ ಮುಂದೆ ಎಲ್ಲನೂ ಲೋಡ್ ಮಾಡ್ತಿದ್ದಾರೆ. ಮತ್ತು ಮುಂದೆ ಹೋಗಿ ಇನ್ನೂ 5 ಕಿಲೋಮೀಟ್ರ್ ಮುಂದೆ ಹಾಕಬೇಕು ಸದ್ಯಕ್ಕೆ. ಇನ್ನು ಮತ್ತೆ ಹಗ್ಗ ಟಾರ್ಪಲ್ ಹಾಕೊಂಡು ಏನಿದ್ರೆ ಇಲ್ಲಿಂದ ಬಿಡಬೇಕಷ್ಟೇ, ಬಿಡಬೇಕು. ಎಲ್ಲ ಬರೀ ಅದೇ, ಬರೀ ಬಟ್ಟೆ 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 ಲೋಡ್ ಎಲ್ಲಾನು ಮಾಡ್ತಿರೋದು. ಏನಕ್ಕೆ ಯೂಸ್ ಮಾಡ್ತಾರೆ, ಏನಕ್ಕೆ ಎತ್ತ ಏನೋ ಗೊತ್ತಿಲ್ಲ. ಅಲ್ಲಿ ನೋಡಿ ಕಲ್ಲರ್ ಎಲ್ಲ ಇದು ಮಾಡ್ತಾರಲ್ಲಿ.
ಮಾಡ್ತಿದ್ದೀರ
ಫೈನಲ್ ಆಗಿ 22 ಕಿಲೋಮೀಟ್ರ್ ಐತೆ ಬಾರ್ಡ್ರು, ಹೋಯ್ತಾ ಇದ್ದೀವಿ.
ಹಂಗೆ.
ಇನ್ನೇನು ಕ್ಲೋಸ್ ಆಗುತ್ತೆ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು. 22 ಕಿಲೋಮೀಟ್ರ್ ಕವರ್ ಮಾಡ್ಬೇಕೀಗ ಸದ್ಯದಲ್ಲಿ.
ಇಲ್ಲೇ ಎಷ್ಟೊತ್ತಲ್ಲಿ ಇರ್ತಾನೆ ಅಂತ ಗೊತ್ತು.
ಇಲ್ಲಿ ಫುಲ್ ಟ್ರಾಫಿಕ್ ಐತಿ ತಮಿಳ್ನಾಡಲ್ಲಿ, ಫುಲ್ ಜಾಮು, ಏನೋ ಕಾಣ್ತಾ ಇಲ್ಲ, ಫುಲ್ ಹಂಪು ಗುಂಡಿ ರೋಡು ಪೂರ್ತಿ. ಯಾರಿಗೆ ಹೇಳೋದು ನನ್ನ ಪರಿಸ್ಥಿತಿ. ಹಗ್ಗ ಟಾರ್ಪಲ್ ಲೋಡ್ ಮಾಡೋದೇ ಲೇಟ್ ಆಯ್ತು ಇಲ್ಲಿ, ಹಂಗಾಗಿ ಟೈಮ್ ಆಯ್ತು. ಈಗ ಎಷ್ಟೊತ್ತೇ ಆದ್ರೂ ಹೋಗಿ ಬಾರ್ಡ್ರ್ ಪಾಸ್ ಮಾಡಬೇಕು.
3 ಗಂಟೆ ಹೊತ್ತಿಗೆ ಊರಿಗೆ ಬರ್ತೀವಿ.
ನಾಳೆ ಬೆಳಗ್ಗೆ ಹೊತ್ತಿಗೆ ಒಂದ್ರ ಸಾಕು ಹಾಸನಿಗೆ ಅನ್ಲೋಡ್ ಇರೋದು. ಸದ್ಯಕ್ಕೆ ಈಗ ಹೋಗ್ಬೇಕು, ಹೋಯ್ತೇ ಇದ್ದೀವಿ.
ಎದ್ಬಿಟ್ಟು
ಇನ್ನೇನೋ ಘಾಟ್ ನೆಕ್ಸ್ಟ್ ಇಲ್ಲಿಂದ ಘಾಟ್ ಸಿಗುತ್ತೆ, ಘಾಟ್ ಎಲ್ಲ ಕವರ್ ಮಾಡ್ಕೊಂಡು ಮೇನ್ ರೋಡ್ ಬಂಕಲ್ಲಿ ಡೀಸೆಲ್ ಗೀಸೆಲ್ ಹಾಕಿಸ್ಕೊಂಡು ಒಟ್ಟಿಗೆ ಬಿಡೋದು.
ಎದ್ಬಿಟ್ಟು ಹೋಗಿ ಎಲ್ಲ ಮಾಡ್ಬಿಟ್ಟು ಬರ್ಬೇಕು. ಹಾ,
ಈಡಿಯ ಮಚ್ಚ ನನ್ನೇ ಮರ್ತಾ ಶಿಷ್ಯ, ಕುಡಿಕೇಳಿ ಮಾತಾಡ್ಕಂಡು ಸಾಂಗ್ ಹಾಕಿದ್ರೆ ಆಫ್ ಮಾಡ್ತಾನೆ.
ಹಲೋ, ಯಾರು ಮಾಡಿದ್ರು? ನಿಮ್ಮ ಅಕ್ಕನ ಹೆಸರೇನು?
ಈ ತರ
ಅವ್ರೇನು ಓದ್ತಿರೋದು?
ನಂಗೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಲವ್ವರ್ ಬಾಯ್ಸ್ಗಳ ಮಧ್ಯೆ ಸಿಕ್ಕಾಕೊಂಡು ಸಿಂಗಲ್ ಆಗಿರೋದಕ್ಕೂ ನನ್ ಹೊಟ್ಟೆ ಉರಿಸ್ತಾನ ತಾಗೆ ನಮ್ ಶಿಷ್ಯ.
ಏನ್ ಹಾ,
ಇನ್ನ ಬಂದು ಹಗ್ಗ ಟಾರ್ಪಲ್ ಎಲ್ಲ ಹಾಕೊಂಡು ಬಂದು ಗಾಡಿಗೆ ಡೀಸೆಲ್ ಹಾಕಿಸ್ತಿದೀವಿ. ಸದ್ಯಕ್ಕೆ ಹಗ್ಗ ಟಾರ್ಪಲ್ ಎಲ್ಲ ಹಾಕಾಗೈತೆ. ಸದ್ಯಕ್ಕೆ ಬಾರ್ಡ್ರ್ ಬಂಕ್ ಗಂಟ ಹೋಗೋ ಗಂಟ 1000 ರೂಪಾಯಿಗೆ ಡೀಸೆಲ್ ಹಾಕಿಸ್ತಾ ಇದೀವಿ.
ಅಯ್ಯ, ನಮ್ ಚಂದುಗ್ ಫೋನ್ ಮಾಡುವಾಗ ನಮ್ಮೂರು.
ಫೈನಲ್ ಆಗಿ ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಇಲ್ಲಿಂದ ಬಿಡ್ತಾ ಇದೀವಿ.
ಅಯ್ಯ, ಈ ಹುಡ್ಗಿ ಪ್ರಪೋಸ್ ಮಾಡಕ್ ಏನಂತ ಪ್ರಪೋಸ್ ಮಾಡ್ಲಿ ಅಂತ ಕೇಳ್ತಾವನ.
ಸದ್ಯಕ್ಕೆ ಇಲ್ಲಿಂದ ಏನಿದ್ರು ಬಿಡೋದೇ.
ಯಾವ ಹುಡುಗಿ? ಆ ಮೊದಲ ಒಂದ್ ಹುಡುಗಿ ಬಡಾಯ್ತದ. ಆ ಹುಡುಗಿ
ಈಗ ಬಾರ್ಡ್ರ್ ಬಂಕ್ ಗಂಟ ಸೀದಾ ಹೋಗೋದು. ಡೀಸೆಲ್ ಹಾಕ್ಸಾಗೈತೆ, 1.1 ಐತೆ.
ಎಲ್ಲ ಕಲ್ಲ ಅವಳು ಫ್ರೆಂಡ್ ಅಷ್ಟೇ. ನೇಹ.
ಹೋಗೋಣ ಬನ್ನಿ.
ನೇಹ.
ಇನ್ನೂ ಕಿಲೋಮೀಟ್ರು ಬಂದು
ಗೊತ್ತಿಲ್ಲ. ಡಾಟ್ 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 ಐತಿ.
8.5, ಇನ್ನೂ 61 ಕಿಲೋಮೀಟ್ರ್ ಐತೆ. ಬನ್ನಾರಿ ಸತ್ಯಮಂಗಳ ಘಾಟು.
ಟ್ಯಾಕ್ಸಿ ಗರ್ಲು. ಹಾ, ಟ್ಯಾಕ್ಸಿ ಗರ್ಲು. ಸೌಂಡ್ ಗೊತ್ತಾಯ್ತಾ?
ಸದ್ಯಕ್ಕೆ ಇಲ್ಲಿಂದ ಘಾಟ್ ಎಂಟ್ರಿ ಹತ್ತಿಸ್ಕೊಂಡು ಸೀದಾ ಹೋಯ್ತಾ ಇರೋದೆ ಗಾಯ್ಸ್.
ಓ, ಇವನ್ ಪಕ್ಕ ಗಂಡಸು ಅಂತ ಈಗ ಗೊತ್ತಾಯ್ತಾ ಬಿಡು.
ಹೋಯ್ತಾ ಇದ್ದೀವಿ ಸದ್ಯಕ್ಕೆ. ಅವತ್ತು ಬಂದಿದ್ದವಲ್ಲ ಟೀ ಅಂಗಡಿ, ಅಲ್ಲಿ ಬಂದಿದ್ದೀವಿ ಸದ್ಯಕ್ಕೆ.
ಈಗ ಗೊತ್ತಾಯ್ತಲ್ಲ.
ಹೋಗಿ ಟೀ ಗೀ ಕುಡ್ಕೊಂಡು ಇಲ್ಲಿಂದ ಒಂದೇ ಸಲ ಬಿಡೋದು.
ಇವತ್ತಾರ ಗೊತ್ತಾಯ್ತಲ್ಲ.
ಸಾಂಗ್ ಹಿಂಗೆ ಹಾಕೊಂಡು ಸದ್ಯಕ್ಕೆ ಗಾಡಿ ಬಂದು ಇಲ್ಲೈತೆ, ಹೋಗಿ ಟೀ ಗೀ ಕುಡ್ಕೊಂಡು ಬರುವ ಬನ್ನಿ. ಕರೆಕ್ಟಾಗಿ ಬಂದು ಟೈಮು 8:30. ಸದ್ಯಕ್ಕೆ ಇಲ್ಲಿಂದ ಬಿಡೋಣ ಬನ್ನಿ ಗಾಯ್ಸ್.
ಸೌಂಡ್ ಕಮ್ಮಿ ಕೊಡ್ಲಾ ಇಲ್ಲ ಆಫ್ ಮಾಡ್ಲಾ 10 ನಿಮಿಷ.
ನೋಡಿ
ನನ್ ಮುಂದೆ ಬೀಡಿ ಸೇರ್ತಾ ಇದ್ದಾರಲ್ಲ ಅವನು ಓನ್ ಫುಲ್ಲು.
ಸದ್ಯಕ್ಕೆ ಇಲ್ಲಿಂದ ಘಾಟ್ ಹತ್ತಿಸ್ಕೊಂಡು ಮೇಲೆ ಹೋಗಿ ಹಾಕೊಂಡು ಊಟ ಗೀಟ ಮಾಡ್ಕೊಂಡು ಒಂದೇ ಸಲ ಬಿಡೋದು. ಬನ್ನಿ ಹೋಗೋಣ. ನಮ್ಮ ಅಜ್ಜ ಅಳ್ತಾವನೆ ಸೀರಿಯಸ್ ಆಗಿ. ಎಲ್ಲಿದ್ದಾರೆ ಅರಮಾನೆ ಓದಿ ಸುಮ್ಮನೆ ಅಂತೆಸಿ ಏಳಮ್ಮೆ. ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಇಲ್ಲಿ ಪೂರ್ತಿ. TN ಗಾಡಿ ಬಾಳೆಹಣ್ಣು ತುಂಬ್ಕೊ ಬಂದಿರೋದು, ಬ್ರೇಕ್ ಫೇಲ್ ಗಾಡಿ ಅಪ್ಸೈಡ್ ಆಗ್ಬಿಟ್ಟಿದೆ ಟರ್ನಿಂಗು. ಸದ್ಯಕ್ಕೆ ಘಾಟ್ ಗೀಟೆಲ್ಲ ಹತ್ತಿಸ್ಕೊಂಡು ಬಂದು ಸದ್ಯಕ್ಕೀಗ ಇವಾಗ ಬಂದು ಸದ್ಯಕ್ಕೆ ಡೀಸೆಲ್ ಹಾಕಿಸ್ಬೇಕು ಗಾಡಿಗೆ. ಬಂದ್ಬಿಟ್ಟು ಗಾಡಿ ಒಂದೇ ಸಲ ಆಫ್ ಮಾಡಂಗಿಲ್ಲ. ನಮ್ಮ ಅಚ್ಚ ಬಂದವನೆ ಹೊರಗಡೆ ಹೋಗಿದ್ದೊಂದು ಸ್ವಲ್ಪ. ಗಾಡಿ ಬಂದ್ಬಿಟ್ಟು ಒಂದೇ ಸಲ ಆಫ್ ಮಾಡಂಗಿಲ್ಲ. ಇಲ್ಲಿಂದ ಸೀದಾ ಏನಿದ್ರು ಹಾಸನಿಗೆ ಹೋಗ್ಬೇಕು, ಸೀದಾ ಹಾಸನು. ಇಲ್ಲಿಂದ ನಾಳೆ ಹೋಗಿ ಖಾಲಿ ಮಾಡಬೇಕು. ಈಗ ಒಂದು 2,000-2,500, 2,000 ಡೀಸೆಲ್ ಹಾಕಿಸ್ಕೊಂಡು ಹೋಗ್ಬೇಕು. ಎಲ್ಲ ಬ್ಲಿಂಕ್ ಆಯ್ತೈತೆ, ಎಲ್ಲ ಬ್ಲಿಂಕ್ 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 ಆಗ್ತಾ ಉಂಟು. ಹಂಗಾಗಿ ಹಾಕಿಸ್ಬೇಕು. ಟೈಮು ಬಂದು 10:42, 10:42 ಆಗಿದೆ ಟೈಮು. ನೋಡ್ಬೋದು, ಅವತ್ತು ಬಂದಿದ್ವಲ್ಲ ಬಂಕು, ಅದೇ ಜಾಗದಾಗಿ ಟೈರ್ ಬಿಚ್ಚಿ ಎಲ್ಲಂದ್ರೆ ಫಿಟ್ ಮಾಡಿ ಎಲ್ಲ ಇದು ಮಾಡಿ ಇಟ್ಟು.
ಬಂದು ಎಳ್ದವನಿಂದ ಬಂದು
ಇರೋದಾ?
ಕಂಟ್ರೋಲ್ ಸಿಗತ್ತೆ ಗಾಡಿ.
ಯಾವ ಕಡೆಯಿಂದ ಬಂದಿದ್ದು ಗಾಡಿ ಇದು?
ಟನ್ನೇಜ್ ಜಾಸ್ತಿ ಇತ್ತಲ್ಲ.
ಯಾವ ಕಡೆ ಬಂದಿದ್ದು ಗಾಡಿ?
ಓ ಫುಲ್ ತಮಿಳ್ನಾಡಿಂದ ಕಲ್ಲಂಗಡಿ ಲೋಡ್ ಆಗೋದು.
ಬರ್ತಾ ಇದ್ದು ನೋಡಿದ್ರೆ ಬುಲಾರ ಗಾಡಿ ಅಪ್ಸೈಡ್ ಆಗಿದೆ. ಕಲಂಗ್ರನ್ ಗಾಡಿ, ಚಾಮರಾಜನಗರ ಪಾಸಿಂಗು ಗಾಡಿ. ಇಷ್ಟೇ ಡ್ರೈವಿಂಗ್ ಲೈಫ್ ಜೀವನ, ಇಷ್ಟೇ, ಏನಿಲ್ಲ ಡ್ರೈವಿಂಗ್ ಲೈಫಲ್ಲಿ. ನೋಡಿ, ಸದ್ಯಕ್ಕೆ ಹಾಸನಿಗೆ ಬಂದಾಯಿತು. ಎಲ್ಲ ಖಾಲಿ ಮಾಡ್ತಿರಿದೆ ಫ್ಯಾಕ್ಟ್ರಿಗೆ. ಫೋನ್ ಸ್ವಿಚ್ ಆಫ್ ಆಯಿತು, ಚಾರ್ಜ್ ಇರಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೈಟ್ ಮೈಸೂರಿಗೆ ಬಂದು ಮಲ್ಕೊಂಡು ಈಗ ಬಂದು ನೈಟೇ ಬಿಟ್ಟು ಖಾಲಿ ಮಾಡ್ಕೊಂಡ್ರು. ಸದ್ಯಕ್ಕೆ ಈಗ ಇಲ್ಲಿಂದ ಮತ್ತೆ ಮಧುರೆಗೆ ಲೋಡ್ ಐತೆ. ಇನ್ನೇ ನಾನು ಹೋಗಲ್ಲ, ಅವನು ಹೋಗಲ್ಲ, ಡ್ರೈವರ್ ಕಳಿಸ್ತೀವಿ. ಸದ್ಯಕ್ಕೆ ಇಲ್ಲೈತೆ ಗಾಡಿ, ಖಾಲಿ ಮಾಡ್ತಾವ್ರೆ. ಖಾಲಿ ಮಾಡಿ ಎಲ್ಲ ಚೆಕ್ ಮಾಡ್ತಾರೆ ಕರೆಕ್ಟಾಗಿದೆಯಾ ಇಲ್ವಾ ಅಂದ್ಬಿಟ್ಟು. ಸದ್ಯಕ್ಕೆ ಇನ್ನೇನಿದ್ರು ಅವನು ಊರಿಗೆ ಹೋಗ್ತಾನೆ, ನಾನು ಊರಿಗೆ ಹೋಗ್ಬೇಕು ಅಷ್ಟೇ. ಇಲ್ಲಿಂದ ಡ್ರೈವರ್ ನೈಟ್ ಅಂತೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹೆವಿ ನಿದ್ದೆ ಬಂದ್ಬಿಟ್ಟು ಇಬ್ಬರಿಗೂ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಖಾಲಿ ಮಾಡ್ತಾವ್ರೆ, ನಾ ಟಾರ್ಪಲ್ ಸುತ್ಕೊಂಡು ಹಾಕಿ ಅವ್ರು ಚೆಕ್ ಮಾಡ್ತಾವ್ರೆ, ಚೆಕ್ ಮಾಡ್ಕೊಳ್ಳಿ. ಸದ್ಯಕ್ಕಿಷ್ಟೇ. ಇನ್ನೇನಿದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Take care, bye bye friends.